Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಸಖತ್ತಾಗಿದ್ದೀರಾ ಅಲ್ವಾ? ನಾವು ಕೂಡ ಪರವಾಗಿಲ್ಲ, ಸಖತ್ತಾಗಿಲ್ಲ, ಸುಮಾರಾಗಿದ್ದೀವಿ. ನಾನು ಆಲ್ರೆಡಿ ಮಾರ್ನಿಂಗ್ ಹತ್ತುವರೆ ಆಗಿತ್ತು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದಾಗ. ನಾನು ವರ್ಷಿತಾ ಜೊತೆ ಕಾಲಲ್ಲಿ ಮಾತಾಡ್ತಾ ಇದ್ದೆ. ಅಷ್ಟರಲ್ಲಿ ಪಾಪು ಬಂದಲು, ಬಳೆಯವ್ರು ಬಂದವರೆ ಬಾ ಅಂತ ಹೇಳಿ. ಸೊ ಆಲ್ರೆಡಿ ನನ್ನ ತಂಗಿ ಬಂದಾಗ ನಮ್ಮ ಪಾಪುಗೆ ಅಂತ ಹೇಳಿ ಬಳೆ ತಗೊಟ್ಟಿದ್ಲು. ಅದೇ ರಾಧೆ ಡ್ರೆಸ್ಗೆ ನಾನು ಹಾಕಿದಂಥದ್ದು ಹೊಸ ಬಳೆ ಮತ್ತೆ ಬೇಕು ಅಂದ್ಲು. ಹಾಗೆ ನಮ್ಮ ದೊಡ್ಡಮ್ಮಂಗೆ ನಮ್ಮಮ್ಮ ಬಳೆ ತಗೋತಾ ಇತ್ತು. ನಾನು ಹೋದೆ, ಹಾಗೇನೆ ವರ್ಷಿತಾಗ ಒಂದು ಜೊತೆ ತೊಗೊಂಡೆ. ಮತ್ತು ನಮ್ಮ ಅಮ್ಮಂಗೆ ಒಂದು ಜೊತೆ ತಗೊಟ್ಟೆ, ಚೆನ್ನಾಗೈತೆ ಅಂತ ಇಷ್ಟಪಡ್ತು. ನಮ್ಮ ದೊಡ್ಡಮ್ಮಂಗೆ ನಮ್ಮಮ್ಮ ತಗೊಟ್ಟಿದ್ದು. ಸರಿ ನೀನು ಅದೇ ಒಂದು ಜೊತೆ ತೊಗೊಳಮ್ಮ ಅಂತ ಹೇಳಿದೆ. ಅದನ್ನು ನೋಡ್ತಾ ಇತ್ತು. ನಮ್ಮ ಕೃತುಂಗೆನೇ ನಾನು ಜಾಸ್ತಿ ಸೆಲೆಕ್ಷನ್ ಮಾಡಿದ್ದು ಮೆಟಲಲ್ಲಿ ತೊಗೊಳ್ಳೋಣ ಅಂತೇಳಿ. ಯಾಕಂದರೆ ಅವಳು ಗಾಜಿನ ಬಳೆ ಅಷ್ಟು ಕಂಫರ್ಟಬಲಾಗಿ ಹಾಕ್ಕೊಳಕ್ಕಾಗಲ್ಲ, ಎಲ್ಲಿ ಚುಚ್ಕೊಬಿಡುತ್ತೆ ಅಥವಾ ಒಡೆದೋದ್ರೆ ರಕ್ತ ಬರುತ್ತೆ ಅಂತ ಭಯ. ಗಾಜಿನ ಬಳೆ ಇದ್ದಾವೆ, ಬಟ್ ನಾನು ಜಾಸ್ತಿ ಮೆಟಲ್ಸೇ ನೋಡ್ತಿರ್ತೀನಿ ಕೃತುಗೆ, ಮತ್ತು ತುಂಬ ದಿನ ಬಾಳಿಕೆ ಬರುತ್ತೆ ಅಂತ ಹೇಳಿ. ಈಗ ಬಟ್ಟೆ ತೊಗೊಂಡಿದ್ನಲ್ವ ಮಲ್ಲೇಶ್ವರಮಲ್ಲಿ, ಅದಕ್ಕೆ ಯಾವುದಾದ್ರೂ ಮ್ಯಾಚಿಂಗ್ ಆಗುತ್ತಾ ಅಂತ ಹೇಳಿ ನೋಡ್ತಾ ಇದ್ದೆ. ಅದಕ್ಕೆ ಯಾವುದೇ ರೀತಿಯಾದ ಮ್ಯಾಚಿಂಗ್ ಬಳೆ ಸಿಕ್ಕಿರಲಿಲ್ಲ. ಸರಿ ಅಂತ ಹೇಳಿ ಅವಳು ಇಷ್ಟಪಟ್ಟು ಗೋಲ್ಡ್ ಕಲರು ಅದನ್ನೇ ನೋಡ್ತಾ ಇದ್ದೆ. ಹಾಗೆ ಇನ್ನೊಂದು ನೂರು ರೂಪಾಯಿಗೆ ನಾಲ್ಕು ಬಳೆ ಅಂತ ಹೇಳಿ ಬರುತ್ತೆ, ಅದನ್ನು ತಗೊಡು ಅಂತಿದ್ಲು. ಇದಕ್ಕೇ ಅರುವತ್ತು ರೂಪಾಯಿ ಹೇಳ್ತಾಯಿದ್ರು ಮೆಟಲ್ ಬಳೆಗೆ. ಇನ್ನು ಅಮ್ಮ ದೊಡ್ಡಮ್ಮಂಗೆ ತೊಗೊಟ್ಟಿದ್ದು ನೂರು ನೂರು ರೂಪಾಯಿ, ಅದು ಕಡಿಮೆನೇ ಮಾಡ್ಕೊಳ್ಳಿಲ್ಲ ಅವರು. ಆ್ಯಕ್ಚುಲಿ ನಾವೇ ತ್ರೀ ಹಂಡ್ರೆಡ್ ರುಪೀಸ್ ಬಳೆ ತೊಗೊಂಡು. ಹಾಗೆ ನಿರ್ಷಿತಾ ತಗೋತಾ ಇದ್ಲು, ರೇಷ್ಮಕ್ಕ ಮತ್ತು ನಮ್ಮ ಪಕ್ಕದ ಮನೆ ಲತಾ ಆಂಟಿ ಎಲ್ಲರೂ ನಿಂತಿದ್ದು ಒಂದೇ ಜಾಗದಲ್ಲಿ ಹತ್ತು ನಿಮಿಷಕ್ಕೆ ಒಂದು ಸಾವಿರ ಸಾವಿರದ ಮುನ್ನೂರು ರೂಪಾಯಿ ಬಿಸ್ನೆಸ್ ಮಾಡಿಕೊಂಡ್ರು ಬಳೆಯವರು. ಸೊ ಗೌರಿ ಹಬ್ಬ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆಲ್ಲ ಬಳೆ ಮತ್ತು ಹೊಸ ಬಟ್ಟೆನೇ ನೆನಪಾಗೋದು. ಮತ್ತು ನನಗೆ ಏನಂತ ಹೇಳಿದ್ರೆ ನಮ್ಮವ್ವ ನನಗೆ ಇನ್ನೂರು ರೂಪಾಯಿ ಕೊಟ್ಟಿತ್ತು ಬಳೆ ತೊಗೊಳಕ್ಕೆ ಅಂತೇಳಿ. ಅದನ್ನು ನಾನು ಕೃತು ಕೈಲಿ ಗೋಲ್ಕಕ್ಕೆ ಹಾಕಿಸ್ದೆ. ಹಾಗೆ ಕರೀತಾ ಇತ್ತು, ನೀನು ಬಳೆ ತೊಟ್ಕೊಳ್ಳೋಂಗಿಲ್ವಲ್ಲವ, ಏನು ಮಾಡ್ತೀಯಾ ಅಂತ ಹೇಳಿ. ನಾನು ನಮ್ಮ ಅವ್ವನ ಮೇಲೆ ಬೇಜಾರು ಮಾಡಿಕೊಂಡೆ, ಹೋಗವ್ವ ಸೀರೆ ಗೀರೆ ಹಾಕ್ಕೊಂಡ್ರೆ ನಾನು ಬಳೆ ತೊಟ್ಕೋತೀನಿ ಕತೆ, ಅದರಲ್ಲೇನು ಬಳೆ ತೊಟ್ಕೊಳ್ಳೋದ್ರಲ್ಲೆಲ್ಲವ ಅಂತ. ನಮ್ಮಮ್ಮ ಅವತ್ತೇ ಫಸ್ಟೇ ಕರೆದಿತ್ತು, ಮೆಟಲ್ಸ್ ಬಳೆ ಇದ್ದಾವೆ ಬಾ ತಗೋ ಬಾ ಅಂತ ಹೇಳಿ. ನಾನು ಮೆಟಲ್ಸು ಬೇಡ, ಗಾಜಿನ ಬಳೆನೂ ಬೇಡ, ಇರೋ ಬಳೆನೇ ಸಾಕು ಅಂತ ಹೇಳಿ ನಾನು ಬಳೆನ ತಗೊಳ್ಳಿಲ್ಲ. ಕೃತು ಇವಾಗ ಟಿಫನ್ ತಿಂತಾ ಇದ್ದಾಳೆ, ಪುಳಿಯೋಗರೆ ಮಾಡಿದ್ದೆ, ಅವಳನ್ನ ಕಾನ್ವೆಂಟಿಗೆ ಕಳಿಸ್ಬೇಕಿತ್ತು ಬೇಕಿತ್ತು. ಇದು ಎರಡು ದಿನದ ವ್ಲಾಗ್ ಆಗಿರುತ್ತೆ. ಸೊ ನಾನು ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಕರೆಕ್ಟಾಗಿ ಡೈಲಿ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ, ಹಾಗಾಗಿ ಎರಡು ದಿನದ ವ್ಲಾಗು. ಸೊ ನಮ್ಮನೆ ಇವತ್ತು ಶನಿವಾರ ಆಗಿರೋದ್ರಿಂದ ಅಮ್ಮ ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೆ ಸಿಂಪಲಾಗಿ ಧೂಳು ಹೊಡ್ಕೋತೀವಿ ನಾವು. ಅದಕ್ಕೋಸ್ಕರ ನಮ್ಮನೆ ಜಾಸ್ತಿ ಗಲೀಜಾಗಿರಲ್ಲ, ನಾವು ಅವಾಗವಾಗಲೇ ಧೂಳು ಹೊಡ್ಕೋತಾ ಇದ್ದೀವಿ. ಸೊ ಇದು ಅಪ್ಪಾಜಿ ರೂಮು, ನೀವು ನೋಡ್ತಾ ಇರ್ಬೋದು. ಹೊಸದು ಬೆಡ್ ಬೆಡ್ಶೀಟ್ ಎಲ್ಲ ತಂದಿದ್ವಲ್ಲ, ನೀವು ಹಾಕೇ ಇಲ್ಲ ಅಂತ ಹೇಳಿ ಒಬ್ಬರು ಕಮೆಂಟ್ ಹಾಕಿದರು ಸಿಸ್ಟರು. ಸೊ ನಾವು ಹಬ್ಬಕ್ಕೆ ಹಾಕೋಣ ಅಂತ ಹೇಳಿ ಸುಮ್ಮನಾಗಿದ್ದು. ಹೇಗಿದ್ರೂ ಎಲ್ಲ ಕ್ಲೀನ್ ಮಾಡಬೇಕಲ್ವಾ, ಅದೆಲ್ಲ ಒಗೆಯಕ್ಕೆ ಹಾಕಬೇಕು ಹಳೆ ಬೆಡ್ ಬೆಡ್ಶೀಟ್ ಎಲ್ಲನೂ ಅಂತ. ಆ್ಯಕ್ಚುಲಿ ಬೆಡ್ ಬೆಡ್ಶೀಟೇ ಇರಲಿಲ್ಲ ಕರೆಕ್ಟಾಗಿ, ಹಂಗೆ ಅದಕ್ಕೋಸ್ಕರನೇ ಅಷ್ಟು ದುಡ್ಡು ಕೊಟ್ಟು ಬೆಂಗಳೂರಿಂದ ಹೊತ್ಕೊ ಬಂದಿದ್ದು ನಾನು ನನ್ನ ತಂಗಿನೂ. ನೋಡಿ ನಮ್ಮಮ್ಮ ಈ ಥರನೇ ಎಲ್ಲ ಧೂಳೆಲ್ಲ ಹೊಡ್ಕೊಂಡು ಎಲ್ಲ ಮಾಡ್ಕೊಂಡು ಮಾಡೋ ಅಷ್ಟರಲ್ಲಿ ನಮ್ಮದು ಅದಕ್ಕೆ ಶನಿ ಶನಿವಾರ ನಾವು ಒಂದು ಗಂಟೆ ಆಗೋಗ್ಬಿಡುತ್ತೆ. ನಾನಂತೂ ದೇವ್ರ ಮನೆಗೆ ಹೋಗಲ್ಲ, ಅಟ್ಲೀಸ್ಟ್ ಮನೆಗೇನೆ ಒರೆಸ್ಕೊಡ್ತೀನಿ. ನಮ್ಮಮ್ಮ ಸ್ನಾನ ಮಾಡಿ ದೀಪ ಹಚ್ಚಿ ತಿಂಡಿ ತಿನ್ನೋಷ್ಟ್ರಲ್ಲಿ ಒಂದು ಗಂಟೆ ಆಗೋಗ್ಬಿಡುತ್ತೆ.
ಸೊ ಈ ಥರ ಡೀಪ್ ಕ್ಲೀನಿಂಗ್ ಮಾಡ್ಕೋತಾ ಇರ್ತೀವಿ. ಯಾಕಂದರೆ ಚಿಕ್ಕ ಚಿಕ್ಕ ಧೂಳು ನನಗಂತೂ ಆಗೋದಿಲ್ಲ, ಅಲರ್ಜಿ ಆಗ್ಬಿಡುತ್ತೆ ನನಗೆ. ಹಾಗಾಗಿ ನಮ್ಮ ಅಪ್ಪಾಜಿಗೆ ಹೆಂಗಿದ್ರು ಆಯ್ತದೆ, ಬಟ್ ನಮಗೆ ನೀಟಾಗಿರಬೇಕು. ಸೊ ಮಂಚ ನೋಡಿದ್ರೆ ಅಷ್ಟು ದೊಡ್ಡದು, ಅದಕ್ಕೆ ಹಾಸಿಗೆನೇ ಚಿಕ್ಕದು ಫ್ರೆಂಡ್ಸ್. ನಮ್ಮಮ್ಮ ಚಾಪೆ ಹಾಕಿರಲಿಲ್ಲ. ನಮ್ಮ ಅಪ್ಪಾಜಿ ಬೀಡಿ ಎಲ್ಲ ಸೇರ್ತದಲ್ಲ, ಅದೆಲ್ಲ ಇದಾಗ್ಬಿಡುತ್ತೆ ಅಂಥೇಳಿ ಎಲ್ಲ ಗಲೀಜಾಗುತ್ತೆ, ಅದ್ರ ಮೇಲೆ ಟೀ ಎಲ್ಲ ಕುಡಿತಾರೆ ಅಂದ್ಬಿಟ್ಟು ಚಾಪೆ ಹಾಸ್ತೀವಿ ನಾವು ಅಂಡಿಗೆ. ನನ್ನ ರೂಮ್ಗೆ ಚಾಪೆ ಹಾಸಿದ್ದೀವಿ. ಅದಕ್ಕೆ ಚಾಪೆ ಹಾಸೋಕ್ಕೆ ಅಂತೇಳಿ ಹಾಸಿಗೆ ಎಲ್ಲನೂ ಅಮ್ಮ ಕೆಳಗಡೆ ಹಾಕೈತೆ. ಅಪ್ಪಾಜಿನೂ ಮನೆ ಹತ್ರನೇ ಇತ್ತು. ಸೊ ಇವಾಗ ಗದ್ದೆ ಕಡೆ ಕೆಲಸ ಇರೋದ್ರಿಂದ ಅಪ್ಪಾಜಿ ಗಾರೆ ಕೆಲ್ಸಕ್ಕೆ ಹೋಯ್ತಾ ಇಲ್ಲ. ಇವಳು ನೋಡಿ ಇದೇ ಗ್ಯಾಪಲ್ಲಿ ನಾನು ತಿಂಡಿ ತಿನ್ನಲ್ಲ ಅಂತ ಹಠ ಮಾಡ್ತಾಯಿದ್ಲು, ನಾನು ತಿನ್ನಿಸ್ತಾ ಇದ್ದೆ. ಅವಳಿಗೆ ತಿಂಡಿ ತಿನ್ನಿಸ್ಕೊಂಡು ವೀಡಿಯೋ ಮಾಡಿಕೊಂಡು ಹಾಗೆ ನಾನು ಟೀ ಬೇಕು ಅಂದರು ಟೀ ಇಟ್ಕೊಟ್ಟೆ. ನೋಡಿ ಎಷ್ಟು ಬ್ಯುಸಿ ಅಂತ ಹೇಳಿ ಅಮ್ಮ ಈ ಥರ ಬೆಡ್ ಬೆಡ್ಶೀಟ್ ಹಾಕ್ತಾೈತೆ. ದಿಂಬಿನ ಕವರ್ ಹಾಕಮ್ಮ ಅಂದರೆ ದೀಪಾವಳಿ ಹಬ್ಬಕ್ಕೆ ಹಾಕೊಳ್ಳೋಣ ಬಿಡು ಅಂತ. ಅಯ್ಯೋ ಕತೆ ಅಮ್ಮ, ಬೆಡ್ಶೀಟ್ನೇ ಹಾಕಿದ್ದೀನಿ, ದಿಂಬಿನ ಕವರ್ ಏನಮ್ಮ ಹಾಕಮ್ಮ ಅಂದರೆ ದಿಂಬಿನ ಕವರ್ ಬೇಡ ಅಂದ್ಬಿಟ್ಟು ನಮ್ಮಮ್ಮ ಹಾಕಲೇ ಇಲ್ಲ. ಮತ್ತು ದಿಂಬಿನ cover full double X L ಥರ ಐತೆ. ನಮ್ಮನೆ ಇರೋದೆಲ್ಲ ಚಿಕ್ಕ ಚಿಕ್ಕದು ದಿಂಬು. ಇಲ್ಲಿ ನೋಡಿ ತನು ಮತ್ತು ಚಿದು ಎಲ್ಲರೂ ಬಂದಿದ್ದರು, ಅವರು ಕೂಡ ಹಾಯ್ ಮಾಡ್ತಾ ಇದ್ದಾರೆ ವೀಡಿಯೋಗೆ, ನೀವು ಕೂಡ ಹಾಯ್ ಮಾಡಿಬಿಡಿ. ಸೊ ಈ ಥರ ಕಾಣ್ತಾ ಇದೆ ಫೈನಲಿ. ನಾನು ಹೇಳೋಷ್ಟು ಹೇಳ್ದೆ ದಿಂಬಿನ ಕವರ್ ಹಾಕು ಅಂತ, ಹಾಕಕ್ಕಲ್ಲ ಅಂತು, ಹೆಂಗಾರು ಮಾಡ್ಕ ನಿನ್ನಿಷ್ಟ ಅಂದ್ಬಿಟ್ಟು ನನಗೂ ಸ್ವಲ್ಪ ಕೆಲಸ ಇತ್ತು ಮಾಡ್ಕೋತಾ ಇದ್ದೆ. ಫೈನಲಿ ಕೃತನ್ನ ಕಳಿಸ್ಬೇಕಿತ್ತು, ಆಚೆ ಕಡೆ ವೆಯ್ಟ್ ಮಾಡ್ತಾ ಇದ್ದೆ, ಇನ್ನೂ ಟೈಮ್ ಆಗಿಲ್ಲ ಬಸ್ ಬರೋಕ್ಕೆ ಅಂತ. ನಮ್ಗೆ ಹಿಡಿದು ಬೆಡ್ತಾವ್ರೆ ಹೂವು ನೋಡಿ ಎಷ್ಟು ಅಗಲ ಐತೆ ನಮ್ಮ ಅಮ್ಮಂಗೆ. ಹಾಗೆ ಹಾಯ್ ಮಾಡಮ್ಮ ಅಂದೆ, ನಗಡ್ತಾ ಇತ್ತು. ನೋಡಿ ಎಷ್ಟು ದೊಡ್ಡದು. ಕೃತುಗೆ ಹೂವು ಇಟ್ಬಿಟ್ಟು ಫೋಟೋ ತೆಗಿ ಅಂತು. ಹಂಗಾಗಿ ನೀರು ಬಟ್ಲಾ ಸರಿ ನಡೀರಿ ಫ್ರೆಂಡ್ಸ್.
ಹ್ಞೂ ಬರ್ರನಾಗ ಬಾಕ್ಸ್ ಅಮ್ಮ ಸಾಕ್ಸ್ ಬಾಕ್ಸ್ ಹಾಕೋತೇನೆ.
ಕೃತುನ ಇವಾಗ ಹಾಂ
ಇನ್ನೊಂದು ಬಾಕ್ಸ್ ಇರ್ತದ, ಅದ್ರೊಳಗೆ ಬಾಟ್ಲು ಇಡ್ತೀನಿ.
ಸರಿ ಮಗನ, ಅವಳೇನು ಹೇಳೋದು ಅಂತ ಅರ್ಥ ಆಯ್ತಾ ಫ್ರೆಂಡ್ಸ್.
ಸಾಕ್ಸ್ ಬಾಕ್ಸ್ ಎಲ್ಲ ಉಡ್ತೀನಿ ಬಾಕ್ಸ್.
ನೀರು ಬಾಟ್ಲು ಈ ಲಂಚ್ ಬ್ಯಾಗ್ ಆಗಲ್ಲ ಅಂತ ಹೇಳಿ ಆ ಬ್ಯಾಗ್ಗೆ ಹಾಕಿದ್ದೀನಿ. ಅದು ಮಿಶೋ ಬ್ಯಾಗು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ತ್ರೀ ಫಿಫ್ಟಿ ಏನೋ. ಇವಾಗ ಕಾನ್ವೆಂಟಿಗೆ ಕಳ್ಸೋಕೆ ಹೋಗ್ತಾ ಇದ್ದೀನಿ, ಸಾರಿ ಬಸ್ ಹತ್ಸಕ್ಕೆ ಹೋಗ್ತಾ ಇದ್ದೀನಿ.
ಅಂಗಡಿಗೆ ಬನ್ನಿ.
ಬಾಯ್ ಕೃತು.
ಬಾಯ್ ಬಾಯ್.
ಫ್ರೆಂಡ್ಸ್, ನಾನು ಕೃತುನ ಕಾನ್ವೆಂಟ್ ಕಳಿಸ್ಬಿಟ್ಟು ಬರೋಷ್ಟ್ರಲ್ಲಿ ನಮ್ಮಮ್ಮ ನಮ್ಮದು ಹಳೆ ಚಾಪೆನ ನಮ್ಮ ಅಪ್ಪಾಜಿ ರೂಮ್ಗೆ ಹಾಕ್ತು. ಯಾಕೆ ಅಂದರೆ ನಮ್ಮ ಅಪ್ಪಾಜಿ ಬೀಡಿ ಸೇರ್ತದಲ್ವ, ಕೀಡಿ ಏನಾದ್ರು ಉದುರಿಸಿ ಚಾಪೆ ಸೀದೋಯ್ತದೆ ಅಂದ್ಬಿಟ್ಟು ನಮ್ಮ ಮಂಚದ ಮೇಲೆ ಇದ್ದಿದ್ದು ಹಳೆ ಚಾಪೆನ ಅಪ್ಪಾಜಿ ರೂಮ್ಗೆ ಹಾಕಿ ನಮ್ಮ ರೂಮ್ಗೆ ಹೊಸ ಚಾಪೆ ಹಾಕ್ತು ಅಮ್ಮ. ಹಾಗೆ ಬೆಡ್ ಬೆಡ್ಶೀಟು ಹಬ್ಬಕ್ಕೆ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದು, ಯಾರೊಬ್ಬರು ಕಮೆಂಟು ಹಾಕಿದ್ರಿ ಹೊಸದು ಬೆಡ್ ಬೆಡ್ಶೀಟ್ ಏನಕ್ಕೆ ಹಾಕಿಲ್ಲ ಅಂತ, ಗೌರಿ ಹಬ್ಬಕ್ಕೆ ಹಾಕ್ಕೊಳ್ಳೋಣ ಅಂದ್ಕೊಂಡು. ಸೊ ಇವಾಗಲೇ ಹಾಕ್ತು. ನಮ್ಮದು ದಿಂಬಿನ ಕವರು ಈ ದಿಂಬಿಗೆ ಡಬಲ್ ಎಕ್ಸ್ ಎಲ್ ಥರ ಇದೆ. ಓಕೆ, ಎಷ್ಟು ಫೋಲ್ಡ್ ಮಾಡಿದ್ದೀನಿ ಅಂದರೆ ಈ ಚಿಕ್ಕ ದಿಂಬು ನನಗೆ ಏನು ಕುತ್ತಿಗೆ ನೋವಿದೆ ಅಂತ ಹೇಳಿ ಚಿಕ್ಕ ದಿಂಬು ಹೊಲಿಸ್ಕೊಂಡಿದ್ದೆ ನಾನು ಅಮ್ಮ ಹತ್ರ. ಸೊ ಇವಾಗ ನನ್ನ ರೂಮ್ ಈ ಥರ ಕಾಣ್ತಾ ಇದೆ. ಮುಂದಿನ ದಿನಗಳಲ್ಲಿ ನನ್ನ ರೂಮ್ನ ಫುಲ್ ಚೇಂಜ್ ಮಾಡಬೇಕು. ಆ ಕವರ್ಸ್ ಎಲ್ಲ ತೆಗ್ದು ಹಾಕಿ, ಆ ದಾರ ಕಟ್ ಮಾಡಿ ಹಾಕಿ, ಮತ್ತು ಏನಾದರೂ ಸಾಧ್ಯ ಆದರೆ ಬೀರ್ ಏನಾದ್ರು ತೊಗೊಂಡ್ರೆ ಹೊಸದು ಈ ಬಟ್ಟೆಗಳೆಲ್ಲ ಬೀರಿಗೆ ಶಿಫ್ಟ್ ಮಾಡಿ ಈ ಜಾಗನ ಏನು ಮೆಸ್ಸಿ ಮೆಸ್ಸಿ ಥರ ಇರೋದನ್ನು ಚೇಂಜ್ ಮಾಡಬೇಕು. ಹಾಗೆ ಇಲ್ಲೂ ನೋಡಿ, ಇಲ್ಲೂ ಬ್ಯಾಗ್ ಇದೆ. ನಿನ್ನೆ ಬೀರೆಲ್ಲ ಕ್ಲೀನ್ ಮಾಡಿದೆ. ಈ ಬ್ಯಾಗಿಗೆ ತುಂಬಿಟ್ಟು, ಅದು ಕೆಳಗಡೆದು ಅವ್ವನ ಬ್ಯಾಗು, ಇದು ಮೇಲ್ಗಡೆದು ನಂದು. ಸೊ ಈ ಬ್ಯಾಗಿಗೆ ತುಂಬಿಟ್ಟು, ಈ ಬ್ಯಾಗಿಗೆ ತುಂಬಿಟ್ಟು ಬೀರಲ್ಲೆಲ್ಲ ಫುಲ್ಲು ಜಾಗ ಏನಾಗಿದೆ, ಫುಲ್ಲು ತುಂಬೋಗ್ಬಿಟ್ಟೈತೆ. ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಇವತ್ತು ವಾರ ವಾರ ಮಾಡಬೇಕು, ತಿಂಡಿ ತಿನ್ನಬೇಕು, ಹಸುವಾಯ್ತೈತೆ. ನೋಡಿ, ನಿನ್ನೆ ಈ ಪೋರ್ಷನ್ ಏನಿದೆ ಎಲ್ಲ ಬಿದೋಗ್ತಾ ಇತ್ತು, ಮೇಲಿಂದ ಕೆಳಗಡೆಗೆ, ಕೆಳಗಡೆ ಮೇಲ್ಗಡೆ. ನಿನ್ನೆ ಹೆಚ್ಚು ಕಡಿಮೆ ಒನ್ ಅವರ್ ಕಂಪ್ಲೀಟ್ಲಿ ತೊಗೊಂಡು ಇದನ್ನೆಲ್ಲ ನೀಟಾಗಿ ಜೋಡಿಸಿದ್ದೀನಿ. ಇದೆಲ್ಲ ದೊಡ್ಡ ದೊಡ್ಡ ಡ್ರೆಸ್ಗಳು ಅವಾಗ ತೊಗೊಂಡಿರೋದು. ಇದು ತಗೊಂಡಂತೂ ಆಲ್ಮೋಸ್ಟ್ ಒಂದು ಒಂಬತ್ತು ವರ್ಷ ಆಗಿರ್ಬೋದೇನೋ, ಒಂದು ಹತ್ತು ಸಲ ಹಾಕಿದ್ದೀನಿ ಅಷ್ಟೇನೆ. ಇದನ್ನು ತೊಗೊಂಡು ಐದು ವರ್ಷ ಆಗೈತೆ, ಒಂದು ಸಲ ಹಾಕಿದ್ದೀನಿ. ಮತ್ತು ನನ್ನ ತಂಗಿ ನೋವು ಇದ್ದಾವೆ. ಇದು ನನ್ನ ತಂಗಿದು, ಇದು ನಂದು, ಇದು ಎರಡೇ ಸಲ ಹಾಕಿರೋದು, ಒಂದೂವರೆ ಸಾವಿರ ಕೊಟ್ಟು ತೊಗೊಂಡಿರೋದು. ಸೊ ಈ ಥರ ದೊಡ್ಡ ದೊಡ್ಡ ಡ್ರೆಸ್ಗಳೆಲ್ಲ ಕೆಳಗಡೆ ಹಾಕಿ, ಸೊ ಇಲ್ಲೆಲ್ಲೂ ಜಾಗ ಸಾಲ್ದಾನೆ ನೆನ್ನೆ ಅಲ್ಲಿ ತುಂಬಿಟ್ಟಿದ್ದೀನಿ. ಹಾಗೆ ಇದು ನಮ್ಮ ಅಮ್ಮನ ಸೀರೆಗಳು, ಇದೆಲ್ಲ ಯಾವಾಗಲಾರು ಒಂದು ವ್ಲಾಗ್ ಮಾಡಿ ನಾನು ತೋರಿಸ್ತೀನಿ. ಹಾಗೆ ಇಲ್ಲಿ ಬ್ಲೌಸ್ ಇದೆ. ಹಾಗೆ ಕೃತುದು ಹೊಸ ಡ್ರೆಸ್ಗಳು ಇಲ್ಲಿಟ್ಟಿದ್ದೀನಿ ಈ ಮತ್ತು ಈ ಸ್ಟೆಪ್ಪಲ್ಲಿ. ಹಾಗೆ ಕರ್ಚಿಫ್ಗಳು ಅವಳಿಗೆ. ಹಾಗೆ ಇದು ನನ್ನ ಸೀರೆಗಳು, ಈ ಪೋರ್ಷನ್ನು ಮತ್ತು ಈ ಪೋರ್ಷನ್ನು ನನ್ನ ಸೀರೆ. ನನ್ನ ಸೀರೆ ವ್ಲಾಗ್ ಮಾಡಿದ್ದೀನಿ, ಬೇಕು ಅಂತ ಹೇಳಿದ್ರೆ ಹೋಗಿ ಸರ್ಚ್ ಮಾಡಿ ನೋಡಿ. ನನ್ನ ಸೀರೆ ಕಲೆಕ್ಷನ್ ವೀಡಿಯೋ ಮಾಡಿದ್ದೀನಿ. ಇಲ್ಲಿ ಕೆಳಗಡೆ ಬಂದು ಅಮ್ಮಂದು ಲಂಗಗಳು ಇಟ್ಕೊಂಡೈತೆ, ಇಲ್ಲೊಂದು ಸ್ವಲ್ಪ ಬಳೆಗಳಿಟ್ಟಿದ್ದೀನಿ ಅಷ್ಟೇನೆ. ಸೊ ನಮ್ಮನೆ ಬೀರಲ್ಲಿ ಫುಲ್ಲು ಅಡಗ್ಸಿಟ್ಬಿಟ್ಟಿದ್ದೀವಿ ಫ್ರೆಂಡ್ಸ್, ಎಲ್ಲೂ ಜಾಗ ಇಲ್ಲ. ನನ್ನ ತಂಗಿ ಬಟ್ಟೆಗಳು ಒಂದು ಎರ ಸ್ವಲ್ಪ ಐತೆ, ಇನ್ನೆಲ್ಲ ಬೆಂಗಳೂರಲ್ಲಿದ್ದಾವೆ ಅವಳದು ಬಟ್ಟೆಗಳು. ಅವಳದು ಒಂದು ನಾಲ್ಕು ಚೀಲ ಆಗ್ಬೋದೇನೋ. ಅವಳ್ದೇನಾದ್ರು ತಗೊಬಂದ್ರಂತೂ ನಮ್ಮ ಮನೇಲಿ ಎಲ್ಲಿಡೋಕ್ಕೂ ಜಾಗನೇ ಇಲ್ಲ, ಅಷ್ಟು ಫುಲ್ಲು ತುಂಬೋಗ್ಬಿಟ್ಟೈತೆ ಬೀರೆಲ್ಲ. ಸೊ ಹಂಗಾಗಿ ಸ್ವಲ್ಪ ನನ್ನ ರೂಮು ಮೆಸ್ಸಿ ಮೆಸ್ಸಿ ಆಗ್ಬಿಟ್ಟೈತೆ ಅಂತಲೇ ಹೇಳ್ಬೋದು.
ಇದೆಲ್ಲ ಮುಗಿಸ್ಕೊಂಡು ಕೆಲಸನ ಸ್ವಲ್ಪ ಹೊತ್ತು ಕೂತಿದ್ದೆ. ಹಾಗೆ ನನ್ನ ಫ್ರೆಂಡ್ ಒಬ್ಬರು ಇದು ವೀಡಿಯೋ ಕಳಿಸಿದ್ರು, ಹುಂಜ ಜಗಳ ಆಡೋದು, ನೀನು ವೀಡಿಯೋದಲ್ಲಿ ಹಾಕು ಅಂದರು. ಅದಕ್ಕೋಸ್ಕರ ಈ ಕ್ಲಿಪ್ಪಿಂಗ್ಸು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಹೀಗೆ ಯೋಚನೆ ಮಾಡ್ತಾಯಿರ್ಬೇಕಾದ್ರೆ ಯಾಕೋ ಸ್ವಲ್ಪ ಸಂತು ನೆನಪಾದರು ನನಗೆ. ಮುಂಚೆ ಅಷ್ಟೆಲ್ಲ ಕಣ್ಣೀರು ಬರಲ್ಲ, ಯಾಕಂದರೆ ಕಣ್ಗೂ ಬೇಜಾರಾಗ್ಬಿಟ್ಟೈತೆ, ಕಣ್ಣೀರು ಬತ್ತೋಗ್ಬಿಟ್ಟವೆ. ಬಟ್ ಫೀಲ್ ಅಂತೂ ಹಾಗೆ ಆಗುತ್ತೆ. ಒಂದೊಂದು ಸಲ ತೀರಾ ತಡ್ಕೊಳಕ್ಕಾಗಲಿಲ್ಲ ಅಂದರೆ ಅತ್ಬಿಡ್ತೀನಿ. ಹಾಗಾಗಿ ಬೇಜಾರಾಗಿದ್ದೆ, ಸಪ್ಪು ಕೂತಿದ್ದೆ.
ಫ್ರೆಂಡ್ಸ್, ಟೈಮ್ ಬಂದು ಹನ್ನೆರಡು ಹನ್ನೊಂದಾಗಿದೆ. ನಾನು ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಮಾಮೂಲಿ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಹಾಕ್ಕೊಂಡು, ಕರಿಬೇವು ಹಾಕ್ಕೊಂಡು, ಹಾಗೆ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು, ಈ ಥರ ಖಾರದ ಪುಡಿ ಹಾಕ್ಕೊಂಡು ಆಯಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದೊಂದು ಫೈವ್ ಮಿನಿಟ್ಸು ಕಡಿಮೆ ಫ್ಲೇವರಲ್ಲಿ ಖಾರದ ಪುಡಿ ಇದಾದರೆ, ಅಂದರೆ ಖಾರದ ಪುಡಿ ಈ ಥರ ಎಣ್ಣೆಗೆ ಹಾಕಿದ್ರೆ ಫ್ರೈ ಮಾಡಿದ್ರೆ ಟೇಸ್ಟ್ ಬರುತ್ತೆ ಅಂತ ಹೇಳಿ. ಇಲ್ಲಿ ಬೇಳೆ ಹಾಗೆ ಟೊಮೊಟೊ, ಈರುಳ್ಳಿ, ಕರಿಬೇವು, ಜೀರಿಗೆ, ಕ ಇನ್ನೇನು ಇಷ್ಟ ಹಾಕಿಸ್ಕೊಂಡು ಕೂಗಿಸ್ಕೊಂಡಿದ್ದೀನಿ. ಸೊ ಯಾವುದೇ ರೀತಿ ಖಾರ ಆಡ್ಸಲ್ಲ ನಾನು, ಎಮರ್ಜೆನ್ಸಿಗೆ ಇದೇ ರೀತಿ ಬೇಳೆ ಸಾಂಬಾರು ಮಾಡೋದು. ಫ್ರೆಂಡ್ಸ್, ಬೇಳೆ ಸಾಂಬಾರು ರೆಡಿ ಆಯಿತು. ಫೈನಲ್ ಟಚ್ ಇದು ಕುದ್ಬಿಟ್ರೆ ಸಾಂಬಾರು ರೆಡಿ. ಇವಾಗ ನಮ್ಮಮ್ಮ ದೀಪ ಹಚ್ತೈತೆ. ನಮ್ಮನೆ ಇನ್ನೂ ವಾರ ಆಗಿಲ್ಲ ಫ್ರೆಂಡ್ಸ್, ನಮ್ಮಮ್ಮ ದೀಪ ಹಚ್ತಾರೆ.
ನಾನು ಸ್ನಾನ ಮಾಡಿ ದೀಪ ಹಚ್ಚಿ ಸ್ವಲ್ಪ ಏನೋ ಶಾಪಿಂಗ್ ಮಾಡಬೇಕು, ಸೀರೆ ತಗೋಬೇಕು. ಹಾಗಾಗಿ ಸಾಲಿಗ್ರಾಮಕ್ಕೆ ಹೋಗೋಣ ಬನ್ನಿ. ಏನೇನೆಲ್ಲ ಶಾಪ್ ಮಾಡ್ತೀವಿ ಅಂತ ಹೇಳಿ ತೋರಿಸ್ತೀನಿ ನಾನು ವೀಡಿಯೋದಲ್ಲಿ. ಹಾಗೆ ಕಂಪ್ಲೀಟಾಗಿ ವೀಡಿಯೋ ನೋಡ್ಕೊಳ್ಳಿ, ನೋಡ್ಕೊಳ್ಳಿ ಅಲ್ಲ ಸಾರಿ ನೋಡಿ. ಒಂದು ಮೂವತ್ತೇಳಾಗಿದೆ. ನಾನು ಇವಾಗ ರೆಡಿ ಆದೆ ಸ್ನಾನ ಮಾಡಿ. ಸೊ ಇವತ್ತು ವಾರ ಆಗಿರೋದ್ರಿಂದ ಅಮ್ಮಂದು ಲೇಟ್ ಆಯಿತು. ಇವಾಗ ಉಟ್ಟು ತಿಂಡಿ ತಿಂದ್ಬಿಟ್ಟು ಕೂತೈತೆ. ನಾ ಸ್ವಲ್ಪ ಲೇಟ್ ಆಯಿತು. ಈ ನಿನ್ನೆ ಎರಡೆರಡು ಸಲ ತಲೆನೋವು ಅಂತ, ಮಧ್ಯಾಹ್ನ ಒಂದು ಸಲ, ನೈಟು ಏಳು ಗಂಟೆ ಈವ್ನಿಂಗಲ್ಲಿ ಒಂದು ಸಲ, ಎರಡು ಸಲ ತಲೆಗೆ ಎಣ್ಣೆ ಹಾಕ್ಬಿಟ್ಟಿದೆ. ಹಾಗಾಗಿ ಅದನ್ನು ತಿಕ್ಕಿ ಎಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಲೇಟ್ ಆಗೋಯಿತು. ಸೊ ಇವಾಗ ಶಾಪಿಂಗ್ ಹೋಗ್ತಾ ಇದ್ದೀವಿ ಒಂದು ಸ್ಪೆಷಲ್ ವ್ಯಕ್ತಿಗೆ ಹಬ್ಬಕ್ಕೆ ಏನು ಸೀರೆ ತಗೊಳ್ಳೋಕ್ಕೆ. ಸೊ ಬನ್ನಿ, ಯಾವ್ಯಾವ ಥರದ್ದು ಹೊಸ ಕಲೆಕ್ಷನ್ ಬಂದಿದೆ ಹಬ್ಬಕ್ಕೆ ನೋಡಿಕೊಂಡು ತಗೊಬರೋಣ. ಇನ್ನೇನೂ ಇಲ್ಲ, ಹಂಗೆ ಸ್ವಲ್ಪ ದೀಪ ಹಚ್ಬಿಟ್ಟು ಸಾಧ್ಯ ಆದರೆ ಆಲ್ರೆಡಿ ಟೈಮ್ ಆಗಿದೆ, ಸ್ವಲ್ಪ ಲೈಟಾಗಿ ಹೊಟ್ಟೆ ಹಸ್ವಾಗ್ತಾ ಇದೆ, ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಹೊರಡಬೇಕು. ಇವಾಗ ಯಾವುದೇ ರೀತಿಯಾದ ಬಸ್ ಇಲ್ಲ, ನೋಡೋಣ. ಎರಡೂವರೆ ಎರಡು ಮುಕ್ಕಾಲ್ಗೆ ಇರೋದು, ಅದಕ್ಕಾದರೆ ಅದಕ್ಕೆ ಹೋಗ್ತೀವಿ, ಅಥವಾ ಆಟೋ ಏನಾದರೂ ಸಿಕ್ಕಿದ್ರೆ ಆಟೋಗೆ ಹೋಗ್ತೀವಿ.
ಯಾಕತೆ ಬಾ ಬೇಗ ಫ್ರೆಂಡ್ಸ್. ನಮ್ಮಮ್ಮ ಆಧಾರ್ ಕಾರ್ಡ್ ಇಲ್ಲ ಅಂದ್ಬಿಟ್ಟು ಆಧಾರ್ ಕಾರ್ಡ್ ಹುಡುಕ್ತಾ ಇದೆ ಫ್ರೆಂಡ್ಸ್. ಅದೆಲ್ಲ ಹಾಕೋದು ಬಾರಮ್ಮ ತೆಗಿ. ಜೆರಾಕ್ಸ್ ಇದ್ರೆ ತಗೊಳಮ್ಮ. ಬಾ ಮತ್ತು ಸುಮ್ಮನೆ ಇನ್ನೇನು ಮಾಡ್ತೀಯ? ಹತ್ತು ರೂಪಾಯಿ ತಗೋ. ಹತ್ತು ರೂಪಾಯಿ ದುಡ್ಡು ಇಲ್ದಂಗೆ ಬತ್ಕಟ ಮಾಡ್ತಾಯಿದ್ಯಮ್ಮ.
ಅಲ್ಲಿ ಬರ್ತಾ ಪಿಂಚಣಿ.
ನಂಗೇನು ಪಿಂಚಣಿ ಬತ್ತಿಲ್ಲ ಕತೆ, ನಂಗೂ ಬೇ ನೋಡಿ ಕಿಸಿ ಬೇಡ. ಅಮ್ಮ ನೀನು ಸೀರೆ ತಗೋತೀಯ?
ಬೇಡ ಕಣವ ನಂಗೆ.
ತಗೋ ಇರಲಿ ಫ್ರೆಂಡ್ಸ್. ಇವಾಗ ಹೊರಟು ಏನು ಸಿಗ್ತದೆ ಅಂತ ನೋಡೋಣ. ಬಂದಾಲೆ ಇಪ್ಪತ್ತು ನಿಮಿಷ ಆಯಿತು. ಆಟೋ ಇಲ್ಲ, ಬೈಕ್ನವರು ಯಾರು ಇವತ್ತು ಅಡ್ಡೆ ಹಾಕರು, ಬೈಕ್ನವರು ಯಾರು ನಿಲ್ಲಿಸ್ತಾನೆ ಇಲ್ಲ. ಹೆಂಗೆ ಹೋಗೋದು ಅಂತ ಗೊತ್ತಾಯ್ತಾ ಇಲ್ಲ. ನೋಡೋಣ ಏನು ಸಿಗ್ತದೆ ಅಂತ. ಟೈಮ್ ಮಾತ್ರ ಹೋಯ್ತಲೇ ಅದೇ. ಮೂರವ್ರದ್ದು ಅಣ್ಣಂದು ಬೈಕ್ ಬತ್ತಿತ್ತು, ಅಡ್ಡೆ ಹಾಕೊಂಬಂದೆ. ನಮ್ಮ ಅಮ್ಮಂಗೆ ಇನ್ನೊಂದು ಬೈಕ್ ಬಂದರೆ ಅಡ್ಡೆ ಹಾಕೊಂಬಾ ಅಂತ ಹೇಳ್ಬಿಟ್ಟು ಅದು ಹೆಂಗೆ ಬರ್ತದೋ ಗೊತ್ತಿಲ್ಲ. ಇವಾಗ ಇಲ್ಲಿ ಗಂಟ ಬಿಟ್ಕೊಟ್ರು. ಇಲ್ಲಿಂದ ಬಸ್ ಸ್ಟಾಪ್ ಹತ್ರ ಹೋಗಿ ವೆಯ್ಟ್ ಮಾಡ್ತಾ ಇರ್ತೀನಿ ಅಮ್ಮ ಬರೋ ತನಕ. ಬತ್ತು ಇವಾಗ ಹೋಯ್ತಾ ಇದ್ದೀವಿ ಗಾಯತ್ರಿ ಅಂಗಡಿಗೆ. ಬನ್ನಿ ಏನು ತಗೋತೀವಿ ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ.
ನೋಡಿ, ಇದೇ ಸೀರೆ ಎತ್ಕೊಬಂದಿದ್ದು. ಇದು ಅಮ್ಮಂಗೆ ಒಂಥರ ನೇರಳೆ ಹಣ್ಣು ಕಲರು, ಹಾಗೆ ಒಂಥರ ಹೆಸ್ರು ಕಾಳು ಕಲರು ಬಾರ್ಡ್ರು. ಇದು ಆರೆಂಜು ಮತ್ತು ಬ್ಲೂ ಕಲರು. ಇಲ್ಲಿ ಆನೆ ಡಿಸೈನ್ ಬಂದಿದೆ, ಹಾಗೆ ಇಲ್ಲಿ ಚಿಕ್ಕ ಚಿಕ್ಕದು ಹೂ ಥರ ಬಂದಿದೆ. ಇದು ನನ್ನ ಫ್ರೆಂಡ್ಗೆ ಅಂತ ತಗೊಂಡಿದ್ದು. ಇದು ಅಮ್ಮಂಗೆ ಇಷ್ಟ ಆಯಿತು ಅಂತೇಳಿ ಅಮ್ಮಂಗೆ ತಗೊಟ್ಟಿದ್ದು ಫ್ರೆಂಡ್ಸ್. ನಾನು ಎರಡು ಸೀರೆಯಿಂದ ಮೂರು ಸಾವಿರ ಅಮೌಂಟ್ ಆಯಿತು.
ನಮಗೆ ಸೇಲ್ತಂದು ಸೀರೆ.
ಕೃತು ಇವಾಗ ಬಂದು ಫ್ರೆಂಡ್ಸ್. ಹಾಯ್ ಮಾಡು ಚಿನ್ನಿ.
ನೀನು ಎಷ್ಟು ಯಾವಾಗ ಬಂದೆ?
ಈಗ ಮಗನೇ ಒಂದು ಹತ್ತು ನಿಮಿಷ ಆಯಿತು ಬಂದು. ನೀನು ಇವಾಗ ಬಂದೆ ತಾನೇ? ಕೈ ಕಾಲು ತೊಳ್ಕೊಂಡು ನಡೀರಿ. ಚಾಕ್ಲೇಟು ಫ್ರಿಜ್ಜಲ್ಲಿ ಇಟ್ಟಿದ್ದೆಲ್ಲ ತೊಗೊತೀನಿ, ಡೈರಿ ಮಿಲ್ಕಿ. ಸೊ ಮುಂಗೆ ತೋರಿಸ್ತಾ ಇದ್ದೆ ಸೀರೆ ನೋಡು ಅಂತ. ಚೆನ್ನಾಗವ ಸೀರೆ?
ಹ್ಞೂ, ಚೆನ್ನಾಗ್ಯಾವ.
ಹಾಂ ಚೆನ್ನಾಗವ.
ಚೆನ್ನಾಗ್ಯಾವ.
ಯಾವ ಕಲರ್ ಇಷ್ಟ ಆಯ್ತು ನಿಂಗೆ?
ಎರಡು ಚೆನ್ನಾಗ್ಯಾವ.
ಅವ ಒಂದು ಕಲರ್ ಹೇಳವ.
ಇದು.
ಯಾವುದು? ಅದು ನಿನ್ನ ಮಗಳಿಗೆ ಅದು ನಾ ಅಂತ ಕೊಟ್ಟಿರೋದು.
ಹ್ಞೂ. ಹ್ಞೂ.
ಫ್ರೆಂಡ್ಸ್, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಚಾಕ್ಲೇಟ್ ಅವಲ್ಲ, ಕವರಲ್ಲಿ ಕವರಲ್ಲಿ ಚಾಕ್ಲೇಟ್.
ಕೃತು ಇವಾಗ ಬಂದ್ಲು. ನಾ ಕಾಫಿ ಕುಡಿತಾ ಇದ್ದೀನಿ. ಅಮ್ಮವ್ರಿಗೆ ಟೀ ಇಟ್ಟಿದ್ದೀನಿ, ಅಮ್ಮಂಗೂ ಅವ್ವಂಗೂ. ಡಾಕ್ಟ್ರು ನಿನ್ನ ಜೀವನದಲ್ಲಿ ಇನ್ನು ಟೀ ಕಾಫಿ ಕುಡಿಯೋಂಗೆ ಇಲ್ಲ ಕಣಮ್ಮ, ಅದರಲ್ಲೂ ಒಂದು ಪಕ್ಷ ಟೀ ಕುಡಿದ್ರು ಕಾಫಿ ಕುಡಿಯೋಂಗೆ ಇಲ್ಲ ಅಂದರು. ಎರಡೇ ದಿನ ಟೀ ಕಾಫಿ ಬಿಟ್ಟಿದ್ದು, ಮತ್ತೆ ಟೀ ಕಾಫಿ ಕುಡಿತಾ ಇದ್ದೀನಿ. ಏನು ಬಿಟ್ಟರು ಟೀ ಕಾಫಿ ಬಿಡೋಕ್ಕಾಗಲ್ಲ friends. I am a tea coffee lover, ಬಿಡೋಕ್ಕಾಗೋದಿಲ್ಲ. Tea coffee ಇರಲೇಬೇಕು, ಮಸ್ಟ್ ಆ್ಯಂಡ್ should. ಹೊರಗಡೆ ಹೋಗ್ಬಿಟ್ಟು ಬಂದ್ರಂತೂ ಇರಲೇಬೇಕು. ಸೊ ಇವಾಗ ಒಂದು ಶಾಪಿಂಗ್ ವಿಡಿಯೋ ಎಡಿಟಿಂಗ್ ಇದೆ, ಎಡಿಟಿಂಗ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡಬೇಕು. ಚಾರ್ಜ್ ಇಲ್ಲ, ಚಾರ್ಜ್ಗೆ ಹಾಕಿದ್ದೆ. ಕೆಲಸಗಳಿದ್ದಾವೆ ಫ್ರೆಂಡ್ಸ್, ಮತ್ತೆ ಆಮೇಲೆ ಸಿಗ್ತೀನಿ. ಹೊಸ ಬಟ್ಟೆ ಬೇಕಂತೆ ನೋಡಿ ಅಳ್ತಾವಳೆ. ಇಷ್ಟೊತ್ತು ಗಂಟ ನನ್ನ ತಂಗಿಗೆ ವಿಡಿಯೋ ಕಾಲ್ ಮಾಡಿ ಸೀರೆ ತೋರಿಸ್ತಾ ಇದ್ದೆ. ಅವ್ರ ಅಜ್ಜಿಗೆ ತಾತಂಗೆ ಪುಟ್ಟಿ ಅದು ಹಾಕ್ಬೇಡ ಕಣೆ.
ಟೀ ಕುಡಿಯೋದಿಲ್ಲ ನಾನು.
ಹಾಂ, ಒಂದು ಅರ್ಧ ಬೇಡವಾ?
ಟೀ ಕುಡಿಯೋದಿಲ್ಲ.
ಬೇಡ.
ಗೊಬ್ಳಿಯಿಂದ ನಮ್ಮ ಅಮ್ಮನ ಅಣ್ಣ, ಅಂದರೆ ನಮಗೆ ಮಾವ ಆಗಬೇಕು ಅವರು, ಮತ್ತು ಅವ್ರ ಮೊಮ್ಮಗ ಇಬ್ಬರು ಬಂದಿದ್ದರು ಅಮ್ಮಂಗೆ ಬಾಗ್ನ ಕೊಡೋಕ್ಕೆ ಅಂತ ಹೇಳಿ ಗೊಬ್ಳಿಯಿಂದ. ನಮ್ಮ ಮಾವ ಎಲ್ಲರೂ ಟೀ ಪ್ರಿಯರು. ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿಲಿ ಎಲ್ರಿಗೂ ಟೀ ಅಂದರೆ ಇಷ್ಟ. ಅದರಲ್ಲೂ ಇವ್ರು ಕುಡಿತಾ ಇರ್ತಾರೆ, ಆದರೆ ಸ್ವಲ್ಪ ಕಡಿಮೆ ತೊಗೊಂಡ್ರು. ನಾನು ಒಂದೇ ಟೀ ಕಡಿಮೆ ಮಾಡಿ ಮಾವ ಅಂತ ಹೇಳಿ. ಹಾಗೆ ಅಪ್ಪಾಜಿನೂ ಮನೆ ಹತ್ರನೇ ಇತ್ತು. ಅವರೊಂದು ಒನ್ ಅವರ್ ಮುಕ್ಕಾಲು ಗಂಟೆ ಇದ್ದರು. ಉಳ್ಕೊಳ್ಳಿ ಅಂದರೆ ಉಳ್ಕೊಳ್ಳಿಲ್ಲ. ನಮ್ಮ ಕೃತು ಬಂದು ನಿಕ್ಕಿ ಅಣ್ಣಂಗೆ ಹೊಸ ಬಟ್ಟೆ ತೋರಿಸ್ತೀನಿ ಅಂತ ಹೇಳಿ ಬಟ್ಟೆ ಹಾಕ್ಕೊಂಡು ತೋರಿಸ್ತಾ ಅವಳೆ. ಅವಳಿಗೆ ಯಾರು ಬಂದರೆ ಅವಳು ಹೊಸ ಬಟ್ಟೆ ತೋರಿಸೋದು ಅಥವಾ ಅವಳ ಹತ್ರ ಇರೋವಂಥ ಟಾಯ್ಸ್ ತೋರಿಸೋದೇ ಅವಳಿಗೆ ಒಂಥರ ಆಟ ಅಂತ ಹೇಳ್ಬೋದು. ಆಲ್ರೆಡಿ ಬಟ್ಟೆ ತಂದಾಗಿಂದ ಒಂದು ಐದು ಸಲ ಬಟ್ಟೆ ಹಾಕ್ಕೊಂಡವಳೆ. ಹಾಗೆ ಅಲ್ಲಿ ಸಾಂಗ್ ಬರ್ತಾ ಇತ್ತು, ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಹಾಗೆ ನಿಕ್ಕಿಗೆ ಎ ಬಿ ಸಿ ಡಿ ಎಲ್ಲ ಹೇಳ್ಕೊಡ್ತಾ ಇದ್ಲು. ಏನೇನು ಕಲ್ತಿದ್ಯಾ ಹೇಳು ಅಂದರೆ ಸುಮ್ಮನೆ ಕುಣಿತಾ ಇದ್ಲು. ಅದಕ್ಕೋಸ್ಕರ ಆ ಎ ಬಿ ಸಿ ಡಿದ್ನ ಏನೇನು ಕಲ್ತಿದ್ಯಾ ಅಣ್ಣಂಗೆ ಹೇಳು ಅಂದೆ, ಎಲ್ಲನೂ ಹೇಳ್ತಾ ಇದ್ಲು. ಅಣ್ಣ ಇದು ಅದು ಇದು ಅಂತ ಹೇಳಿ ಏನೇನೋ ಹೇಳ್ತಾ ಇದ್ಲು. ಸೊ ನಿಮಗೂ ಇರ್ಬೋದು, ನಾನು ಇಲ್ಲೇ ಇರೋ ಕಾರಣ, ನಮ್ಮನೇಲೇ ಇರೋ ಕಾರಣ ನನಗೆ ಯಾವುದೇ ರೀತಿಯಾದ ಬಾಗ್ನ ತೊಗೊಂಡೋಗಿ ಕೊಡ್ತಾ ಇಲ್ಲ. ನಾನೇ ಇಲ್ಲಿದ್ದೀನಿ, ನನ್ನ ನನ್ನ ಮಗಳನ್ನ ಸಾಕ್ತಾ ಇರೋದೇ ನಮ್ಮಮ್ಮ ಅಪ್ಪ. ನಾನು ಬದುಕ್ತಾ ಇರೋದೇ ಅವರ ಇದರಲ್ಲಿ. ಅಂಥದ್ರಲ್ಲಿ ನಾನು ಅಲ್ಲಿಲ್ಲ, ಆ ಮನೇಲಿಲ್ಲ ಅಂದಮೇಲೆ ಆ ಮನೆಗೆ ತೊಗೊಂಡೋಗಿ ಕೊಡೋವಂಥ ಅವಶ್ಯಕತೆ ಇಲ್ಲ. ನಾನು ಇದ್ದಿದ್ದರೆ ತೊಗೊಬಂದು ಕೊಡೋರು. ನಾನೇ ಇಲ್ಲಿರೋ ಕಾರಣ ನಾನೇ ಅಂದೆ ಬೇಡ ಅಂತ ಹೇಳಿ. ಸೊ ಕೆಲವೊಬ್ರಿಗೆ ಡೌಟ್ ಇರ್ಬೋದೇನೋ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ವೀಡಿಯೋದಲ್ಲಿ, ಮತ್ತೇನೂ ಇಲ್ಲ. ಹಾಗೆ ಅವರು ಉಳ್ಕೊಳ್ಳಿಲ್ಲ, ನಿಕ್ಕಿ ಮಾತ್ರ ಊಟ ಮಾಡ್ದ, ನಮ್ಮ ಮಾವ ಊಟ ಮಾಡಲಿಲ್ಲ. ಬಂದಾಗ ತಿಂಡಿ ಮಾಡ್ಕೊಬಂದಿದ್ದೆ ಬೇಡ ಅಂತು. ಸೊ ಹಾಗೆ ಏನೇನೋ ಮಾತಾಡಿಕೊಂಡು ನಿಕ್ಕಿ ಜೊತೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ. ಹಾಗೆ ಇವಾಗ ನೈಟ್ ಎಂಟು ಗಂಟೆ ಆಗಿದೆ. ನಾನೇನು ಕೃತುಗೆ ಓದ್ಕೊ ಅಂತ ಹೇಳಲಿಲ್ಲ. ಅವಳೇ ಸ್ಲೇಟ್ ಸಿಕ್ತು ಅಂತ ಹೇಳಿ ಅವಳ ಹತ್ರ ಎರಡು ಸ್ಲೇಟ್ ಇದೆ, ಅವಳ ಹತ್ರ ಎಲ್ಲ ಎರಡೆರಡು ಎರಡೆರಡು ಐತೆ, ತೊಗೊಂಡು ಬರೀತಾ ಇದ್ದಾಳೆ ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾಳೆ ಅಂತ ಹೇಳಿ ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಾನು ಕೂರಿಸ್ದಾಗ ಅವಳು ಕೂತ್ಕೊಳ್ಳೋದೇ ಇಲ್ಲ. ಅದೇ ಮಕ್ಕಳಿಗೆ ಮನ್ಸು ಬಂದಾಗ ಓದ್ಕೋಬೇಕು ಅಂತ ಹೇಳಿದಾಗ ಎಷ್ಟು ಚೆನ್ನಾಗಿ ಓದ್ಕೋತಾರೆ ಅಂತೇಳಿ. ನಮ್ಮವ್ವ ಇಲ್ಲೇ ಮಲ್ಕೊಳ್ಳೋದು, ನಮ್ಮವ್ವ ಮಲ್ಕೋತಾ ಇತ್ತು ರಗ್ಗು ಹೊಚ್ಕೊಂಡು. ಎಂಟೂವರೆ ಆಗಿತ್ತು. ನಮ್ಮನೆ ಬೇಗನೆ ಊಟ ಮಾಡ್ಕೊಬಿಡ್ತೀವಿ ನಾವು, ಆಲ್ಮೋಸ್ಟ್ ಎಂಟು ಗಂಟೆ ಒಳಗೆ ಊಟ ಮಾಡ್ತೀವಿ. ಲೇಟು ಅಂತ ಹೇಳಿದ್ರೆ ಎಂಟೂವರೆ. ಅದು ಜೇನ ತಪ್ಪು ಮಾಡ್ದಿದ್ಲು, ಹಾಗಾಗಿ ಸರಿ ಅಂದಿದ್ದು ಕಳಿಸ್ಬಿಟ್ಟು ಮತ್ತೆ ಬರೆದ್ಲು. ಒಂದೊಂದು ಅಕ್ಷರ ದೊಡ್ಡಕ್ಕೆ ಬರೀತಾಳೆ, ಒಂದೊಂದು ಅಕ್ಷರ ಚಿಕ್ಕಕ್ಕೆ ಬರೀತಾಳೆ.
ಹೆಂಗೋ ಒಟ್ಟು ಬರೆಯೋದು ಕಲ್ತ್ಕೊಂಡವಳೆ ಫ್ರೆಂಡ್ಸ್. ಎ ಇಂದ ಝೆಡ್ ನೋಡ್ಕೊಳ್ದಂಗೆ ಬರೀತಾಳೆ. ನನಗಂತೂ ಶಾಕ್ ಆಗೋಯ್ತು. ನಾನು ನಾನು ಬರ್ಸಿದ್ದು ಲಾಸ್ಟ್ ಟೈಮ್ ಆಲ್ರೆಡಿ ಒಂದೂವರೆ ತಿಂಗಳೇ ಆಗೋಗ್ಬಿಟ್ಟೈತೆ, ಹೇಳ್ಕೊಟ್ಟು ಬರೆಸಿದ್ದೆ. ಬಟ್ ನಾನು ಏನೂ ಹೇಳ್ಕೊಟ್ಟಿಲ್ಲ, ಅವಳೇನೆ ಇದಾದ್ಮೇಲೆ ಇದು ಇದಾದ್ಮೇಲೆ ಇದು ಅಂತ ಹೇಳಿ ಬರೀತಾಯಿದ್ಲು. ಆಶ್ಚರ್ಯ ಜೊತೆಗೆ ಖುಷಿನೂ ಆಗೋಯ್ತು. ಹಾಗೆ ಕನ್ನಡದಲ್ಲೂ ಕೂಡ ನಾಲ್ಕೈದು ಅಕ್ಷರಗಳು ಕಲ್ತ್ಕೊಂಡಿದ್ದಾಳೆ ಬರೆಯೋಕ್ಕೆ. ಯಾಕಂದರೆ ಕನ್ನಡ ನಿಜವಾಗ್ಲೂ ಕಷ್ಟ. ಎ ಬಿ ಸಿ ಡಿ ಅಂದರೆ ಸ್ವಲ್ಪ ಗೆರೆಗಳು ಹಾಕೋದ್ರಿಂದ ಮಕ್ಕಳು ಬೇಗ ಕಲ್ತ್ಕೋತಾರೆ. ಕನ್ನಡ ಅಂದರೆ ಸ್ವಲ್ಪ ಲೇಟು, ಅದನ್ನು ಕನ್ನಡ ಅಷ್ಟು ಬೇಗ ಬರೆಯೋಕ್ಕಾಗೋದಿಲ್ಲ, ಎಂಥವ್ರಿಗೂ ದೊಡ್ಡವ್ರಿಗೂ ಕೂಡ ಕಷ್ಟ. ಬಟ್ ನನ್ನ ಮಗಳು ಕಲಿತಾ ಇದ್ದಾಳೆ. ಈಗ ಒಂದು ಐದು ಅಕ್ಷರ ಸ್ಟಾರ್ಟಿಂಗು ಸ್ವರಗಳನ್ನ ಕಲ್ತ್ಕೊಂಡಿದ್ದಾಳೆ. ಅದನ್ನು ಕೂಡ ನಾನು ಬರೆಸ್ದೆ, ಬಟ್ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ರೂಮಿಗೆ ಕರ್ಕೊಂಡೋಗಿ ಕೂರಿಸ್ಕೊಂಡು ಬರೆಸ್ದೆ. ಪರವಾಗಿಲ್ಲ, ಅಮ್ಮ ಆಹಾ ತನಕನೂ ಮಧ್ಯ ಮಧ್ಯದಲ್ಲಿ ಒಂದೊಂದು ತಪ್ಪು ಹೇಳಿದ್ರು ಕಂಪ್ಲೀಟಾಗಿ ಸ್ವರಗಳನ್ನ ಕಲ್ತ್ಕೊಂಡಿದ್ದಾಳೆ. ಇನ್ನು ವ್ಯಂಜನಗಳು ಹೇಳ್ಕೊಡ್ಬೇಕು. ಸೊ ನಿಧಾನಕ್ಕೆ ಹೇಳ್ಕೊಡೋಣ ಅಂತ. ಈಗ ನಾಲ್ಕು ವರ್ಷದ ಮಗು, ಜಾಸ್ತಿ ಅವಳಿಗೆ ಹೇರಲೂಬಾರ್ದು ಓದು ಓದು ಅಂತ ಹೇಳಿ. ನೋಡಿ ಇವತ್ತು ನಾನು ಹೇಳೇ ಇಲ್ಲ, ಅವಳಾಗೇ ಬಂದು ಓದ್ಕೋತಾ ಇದ್ದಾಳೆ. ಸೊ ಈ ಥರ ಮನಸ್ಸಿದ್ದಾಗ ಹೇಳ್ಕೊಟ್ರೆ ಅವ್ರಿಗೂ ಕೂಡ ತಲೆಗೆ ಹೋಗುತ್ತೆ. ಹಾಗೆ ಅವಳು ಹಠ ಮಾಡ್ತಾಳೆ ಹೌದು. ನಾನು ಒಂದು ಕಡೆ ಅನ್ಕೋತೀನಿ, ಅಯ್ಯೋ ಅವ್ರ ಅಪ್ಪ ಇದ್ದಿದ್ರೆ ಅವ್ರ ಅಪ್ಪ ಇದ್ದಿದ್ರೆ ಮಾಡ್ತಿದ್ರಲ್ವ, ಹೇಳ್ಕೊಡ್ತಿದ್ರಲ್ವ ಅಥವಾ ತಗೊಡ್ತಿದ್ರಲ್ವ ಅನ್ನೋ ಉದ್ದೇಶಕ್ಕೆ ಚಿಕ್ಕ ಚಿಕ್ಕದು ಒಂದು ಐನೂರು ಸಾವಿರ ರೂಪಾಯಿ ಒಳಗಡೆ ಆದರೆ ನಿಜವಾಗ್ಲೂ ತಗೊಡ್ತೀವಿ. ಸೊ ಹಾಗಾಗಿ ದೊಡ್ಡ ದೊಡ್ಡದೆಲ್ಲ ತಗೊಡೋವಂಥ ಯೋಗ್ಯತೆ ನನಗೂ ಇಲ್ಲ. ಬಟ್ ದೇವರು ಅಂಥ ಯೋಗ್ಯತೆನ ಕೊಟ್ಟರೆ ಖಂಡಿತವಾಗ್ಲೂ ನನ್ನ ಮಗಳಿಗೆ ದೊಡ್ಡ ದೊಡ್ಡದು ಮಾಡ್ತೀನಿ. ಅದಕ್ಕೋಸ್ಕರನೇ ಕಷ್ಟಪಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಒಂದು ಗುಡ್ ನ್ಯೂಸ್ ಕೂಡ ಇದೆ, ಅದು ಸದ್ಯಕ್ಕೆ ಈಗ ಹೇಳಲ್ಲ, ಮುಂದಿನ ದಿನಗಳ ಅಥವಾ ಮುಂದಿನ ತಿಂಗಳುಗಳಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಖಂಡಿತವಾಗ್ಲೂ ನನ್ನ ಕಷ್ಟ ಸುಖ ಏನೇ ಇದ್ರೂ ನಾನು ನಿಮ್ಮ ಹತ್ರನೇ ಹೇಳ್ಕೊಳ್ಳೋದು. ಫಸ್ಟು ನನ್ನ ಫ್ಯಾಮಿಲಿ ಬಿಟ್ಟರೆ, ನನ್ನ ಫ್ರೆಂಡ್ಗಳು ಬಿಟ್ಟರೆ ನನ್ನ ಯೂಟ್ಯೂಬಲ್ಲೇ ಎಲ್ಲ ಹೇಳ್ಕೊಳ್ಳೋದು. ಆ್ಯಂಡ್ ನಿಮ್ಮ ಹೆಲ್ತ್ ಇಶ್ಯೂಸ್ನು ಹೇಳ್ಕೊಳ್ಳಿ ಪರವಾಗಿಲ್ಲ ಅಂತಲೂ ಕೂಡ ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಹೇಳ್ಕೊತೀನಿ. ನನಗೆ ಯಾಕಂದರೆ ಒಂದಾದರೆ ಹೇಳ್ಕೊಬೋದು, ಬಾಡಿ ತುಂಬ ಇದ್ದಾವೆ, ಏನು ಹೇಳ್ಕೊಳ್ಳೋದು, ನಿಮಗೂ ಕೂಡ ಬೇಜಾರಾಗ್ಬಿಡುತ್ತೆ, ಏನಪ್ಪ ಇವಮ್ಮ ಹಿಂಗೆ ಹೇಳ್ತಾಳಲ್ಲ ಅಂತ ಹೇಳಿ. ನೋಡಿ ಕೃತಿ ಎಷ್ಟು ಚೆನ್ನಾಗಿ ಬರೀತಾ ಇದ್ದಾಳೆ. ನೀವು ಅಷ್ಟೇ ನಿಮ್ಮ ಮಕ್ಳಿಗೆ ದಯವಿಟ್ಟು ಫೋರ್ಸ್ ಮಾಡಬೇಡಿ. ಈ ಥರ ಆಟ ಆಡ್ಬೇಕಾದ್ರೆ ಅವರೇನೆ ಬರೀತೀನಿ ಅಂತ ಹೇಳಿದಾಗ ಅವಾಗ ಕೂತ್ಕೊಂಡು ಆಟ ಆಡಿಕೊಂಡು ಹೇಳ್ಕೊಡಿ, ಆಗ ಅವ್ರ ತಲೆಗೆ ಹೋಗುತ್ತೆ. ನೋಡಿ ನಾನು ಹೇಳ್ಕೊಟ್ಟೆ ಇಲ್ಲ ಇದನ್ನೆಲ್ಲ, ಅವಳು ಸ್ವಲ್ಪ ಸ್ಕೂಲಲ್ಲಿ ಕಾನ್ವೆಂಟಲ್ಲಿ ಹೇಳ್ಕೊಡ್ತಾರಲ್ವ, ಹಾಗಾಗಿ ಡೈಲಿ ಹೋಮ್ವರ್ಕ್ ಮರಿ ಬರಿತಾ ಇರ್ತಾಳಲ್ವ, ಹಾಗಾಗಿ ಕಂಪ್ಲೀಟ್ಲಿ ಕಲ್ತ್ಕೊಂಡಿದ್ದಾಳೆ ಎ ಟು ಝೆಡ್ ಅಂತ ಹೇಳ್ಬೋದು. ಹೋಗು ಅಜ್ಜಿ ತಾತಾಗೆ ತೋರಿಸೋಗು ಅಂತ ಹೇಳಿದೆ. ನೋಡಿ ಹೋಗ್ತಾ ಇದ್ದಾಳೆ, ಅಜ್ಜಿ ಅಜ್ಜಿ ನಾನೇ ಬರೆದಿದ್ದು ಅಜ್ಜಿ ಅಂತ ಹೇಳ್ತಾ ಇದ್ದಾಳೆ. ನಮ್ಮ ಅಮ್ಮನ ಪಾಪ ಎ ಬಿ ಸಿ ಡಿ ಗೊತ್ತಿಲ್ಲ, ಆದರೂ ಅವರು ಖುಷಿಪಟ್ಟರು, ನೀನೇ ಬರೆದ ಮಗಳು, ಈ ಬರೆಯೋದೆಲ್ಲ ಕಲ್ತ್ಕೋಬೇಕು ಬೇಗ ಬೇಗ ಅಂತ. ಅವ್ರ ತಾತಂಗೂ ಹೋಗಿ ತೋರಿಸ್ತಾ ಇದ್ದಾಳೆ. ಅವ್ರ ತಾತಂಗೆ ನಿಜವಾಗ್ಲೂ ಗೊತ್ತಿಲ್ಲ ಏನೇನು ಅಂತ ಹೇಳಿ. ಇಬ್ಬರು ಟಿ ವಿ ನೋಡ್ತಾಯಿದ್ರು, ಅಮ್ಮ ಅಪ್ಪಾಜಿ ಇಬ್ಬರು. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye friends.